ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. Chinni T shirt ನೀಟಾಗಿ ಹಾಕೊಳ್ಳ ಮಗಳು. ಹ್ಞೂ ಹಾಂ ಓಕೆ ಫ್ರೆಂಡ್ಸ್, ಆ ಬನ್ನಿ ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಇವಾಗ ನೈಟು, ನಾನು ಮಾಮೂಲಿ ನೈಟೇ ಮಾಡೋದು. ಬೆಳಗ್ಗೆಯಿಂದ ಸ್ವಲ್ಪ ರೆಸ್ಟ್ ತೊಗೊಂಡು ಮಾಡ್ತಾಯಿದ್ವಿ ಅಲ್ವಾ? ಹ್ಞೂ ಬೆಳಗ್ಗೆಯಿಂದ ಸ್ವಲ್ಪ ರೆಸ್ಟ್ ತೊಗೊಂಡು ವೀಡಿಯೋ ಮಾಡ್ತಾಯಿದ್ದೆ. ಇವಾಗ ನೋಡಿ ನಮ್ಮ ಡೋರಾ ಹೆಂಗೆ ಕಾಣ್ತಾ ಇದ್ದಾಳೆ ಅಂತ. ಅವಳದು ಊಟ ಆಯಿತು, ಒಂದು ಏಳುವರೆಯಿಂದ ಎಂಟು ಗಂಟೆ ಒಳಗಡೆ ಊಟ ಆಗಿಬಿಡುತ್ತೆ ಅವಳದು. ಕಂಪಲ್ಸರಿ ಈಗ ಊಟ ಆಗಬೇಕು, ಇಲ್ಲಾಂದರೆ ತುಂಬ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಹೊಟ್ಟೆ ಹಸಿವು ಆಗುತ್ತೆ ಅಲ್ವಾ? ಕರೆಕ್ಟ್ ಟೈಮಿಂಗ್ಸಿಗೆ ತಿನ್ನಿಸ್ಬಿಡ್ಬೇಕು ಅವಳನ್ನ. ನೋಡಿ ತಂಗಿಗೆ ಮುತ್ತು ಕೊಡ್ತಾವಳೆ ಯಶು. ಯಶು ತೋರಿಸು, ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್. ಹ್ಞೂ ಹ್ಞೂ ಸರಿ. ಅವ್ರ ಪಪ್ಪ ಊರಿಗೆ ಹೋಗಿದ್ದಾರಲ್ವ, ಯಾವಾಗಲೂ ನನ್ನ ಜೊತೆನೇ ಇರ್ತಾ ಇರ್ತಾಳೆ ಪಾಪ ಯಶು. ಒಂಥರ ಬೇಜಾರಾಗುತ್ತೆ ನನಗೆ ನೋಡಿಬಿಟ್ಟು. ನನ್ನ ಜೊತೆ ಪಚ್ಚತಿ ಅಲ್ವಾ ನಮ್ಮ ಇವತ್ತು ಡೈಲಿ ಅವ್ರ ಪಪ್ಪನ ಜೊತೆ ಪಚ್ಚೆ ಬಿಡಮ್ಮ, ಕಣ್ಣಿಗೆ ಕಣ್ಣಿಗೆ ಇದಾಗುತ್ತೆ, ಏಟಾಗುತ್ತೆ. ಹಂಗ ತಂಗಿನಂತೂ ಚೆನ್ನಾಗಿ ಮುದ್ದು ಮಾಡ್ತಾಳೆ ನಮ್ಮ ಯಶಿಕ. ಡೋರಾ ಇಲ್ಲಿ ನೋಡು, ಡೋರಾ ಹಾಯ್ ಡೋರಾ. ನಮ್ಮ ಡೋರಾ ಕುತ್ಕೊಳ್ಳೋದಕ್ಕೂ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ ಫ್ರೆಂಡ್ಸ್. ಆ ಕೂರ್ಸಿದ್ರೆ ಕುತ್ಕೋತಾಳೆ, ಅವಳಗವಳೆ ಎದ್ದಿ ಕುತ್ಕೊಳ್ಳೋದಿಲ್ಲ ಆಯಿತಾ. ಪಾಪು ಎದ್ದಿ ಅವಳಗವಳೆ ಕುತ್ಕೋತಾಳೆ ಇಲ್ವಾ ಅಂತ ಕೇಳ್ತಾ ಇದ್ರಿ. ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ, ಸುಮ್ಮನಿರು ಪಾಪ. ವಿಡಿಯೋದಲ್ಲಿ ಹೇಳಿದ್ದೀನಿ ಫ್ರೆಂಡ್ಸ್, ಅವಳಗವಳೆ ಕುತ್ಕೊಳ್ಳೋದಿಲ್ಲ, ನಾನು ಕೂಡ್ಸಿದ್ರೆ ಮಾತ್ರ ಕುತ್ಕೋತಾಳೆ. ಏನು ಡೋರಾ, ಹಾಂ ಊಟ ತಿಂದ ಡೋರಾ? ಮಾತಾಡು. ಇವಾಗ ಮಾತಾಡೋ ಮೂಡಿಲ್ಲ ಅವಳಿಗೆ, ಆಟ ಆಡೋ ಮೂಡು ಇಲ್ಲ ಅಂತಂದರೆ ವಾಕಿಂಗ್ ಮಾಡಿಸ್ಬೇಕು. ಹಾಗೆ ಜೋರಾಗಿ ಇದು ಮಾಡಬಾರ್ದಮ್ಮ ಯಶು ನೋಡಿ. ಹ್ಞೂ ಸರಿ, ಸುಮ್ಮನಿರಮ್ಮ, ಹ್ಞೂ ಸುಮ್ಮನಿರು. ಓಕೆ ಬನ್ನಿ ಫ್ರೆಂಡ್ಸ್, ಆ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಮಾಡೋಣ. ಯಾರಾದ್ರು ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಹಿತ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಡೋರಾ, ಏ ಡೋರಾ, ಏ ಡೋರಾ, ಪಾಪಗೆ ಇವಾಗಲೂ ಬಾದಾಮ್ ಪ್ಯಾಕ್ ಹಚ್ತೀರಾ ಇಲ್ವಾ ಅಂತ ಕೇಳ್ತಾ ಇದ್ದೆ. ಇವಾಗಲೂ ಸಹಿತ ಹಚ್ತಾ ಇದ್ದೀನಿ ಫ್ರೆಂಡ್ಸ್. ವಾರದಲ್ಲಿ ಒಂದು ಎರಡು ದಿನ ಹಚ್ತೀನಿ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ಹಚ್ಚೋದಕ್ಕೆ ಆಗ್ತಾ ಇಲ್ಲ. ನೀವು ಕಂಪಲ್ಸರಿಯಾಗಿ ಹಚ್ಚಿ. ತುಂಬ ಮಕ್ಕಳಿಗೆ ಸ್ಕಿನ್ನು ತುಂಬ ಅಂದರೆ ತುಂಬ ಶೈನಿಂಗ್ ಆಗಿರುತ್ತೆ. ಸೊ ಅದರಲ್ಲೂ ತುಂಬ ಹೆಲ್ದಿಯಾಗಿ ಸ್ಕಿನ್ ಬರುತ್ತೆ ಮಕ್ಕಳಿಗೆ, ಗ್ಲೋನೆಸ್ ತುಂಬ ಚೆನ್ನಾಗಿ ಬರುತ್ತೆ. ಪದೇ ಪದೇ ಆ ಒಂದು ಪದೇ ಪದೇ ಹೇಳ್ತಾ ಇದ್ದೀನಿ ವಿಡಿಯೋದಲ್ಲೆಲ್ಲ. ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಮುಂದೆ ಏನಾಗುತ್ತೆ ಅಂತ ನೋಡಿ. ಹಿಂಗೆ ನೋಡಿ, ಹಿಂಗೆ ಎತ್ಕೋಬೇಕು ಅವಳನ್ನ. ಸೊಂಟಕ್ಕೆ ಎತ್ಕೊಳ್ಳೋದನ್ನ ರೂಢಿ ಮಾಡ್ಕೊಂಬಿಟ್ಟಿದ್ದೀನಿ. ನಾವಮ್ಮ ಎತ್ಕೋಬೇಡ, ಕಾಲು ಅಗಲ ಆಗ್ತವೆ ಅಂತ ಇರ್ತಾರೆ. ಅದೇನೋ ಗೊತ್ತಿಲ್ಲ, ಹಿಂಗೆ ಎತ್ಕೊಂಡ್ರೆ ಒಂಚೂರು ನನಗೂ ಸ್ವಲ್ಪ ಫ್ರೀ ಸಿಕ್ತಂಗೆ ಆಗುತ್ತೆ ಅಂತ ಹಿಂಗೆ ಎತ್ಕೊಂಡ್ಬಿಡ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಆಮೇಲೆ ಸಿಗ್ತೀನಿ. ಡೋರಾ ಹಾಯ್ ಮಾಡು. ಡೋರಾ ಇಲ್ಲಿ ಬಾಯ್, ಇಲ್ಲಿ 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 ಬಾಯ್. ಇವಾಗ ನಾನು ಪಾಪುನ ಮಲಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಅವಳು ಮಲ್ಕೊಂಬಿಟ್ರೆ ಸ್ವಲ್ಪ ಫ್ರೀಯಾಗಿ ಕೆಲಸ ಮಾಡ್ಕೋಬೋದು ಅಲ್ವಾ? ಅದಕ್ಕೆ ಅವಳು ರಾಗಿ ಸರಿ ತಿನ್ನಿಸಿದ್ದಾಯಿತು. ಆರಾಮ್ಸೆ ರಾಗಿ ಸರಿ ತಿಂದಿದ್ದಾದಮೇಲೆ ಒಂದು ಎಂಟು ಗಂಟೆ ಮೇಲೆ ಒಂದು ಮುಕ್ಕಾಲು ಅವರ್ ಮಲ್ಕೋತಾಳೆ ಅಷ್ಟೇ, ಜಾಸ್ತಿ ಏನು ಮಲ್ಕೊಳ್ಳೋದಿಲ್ಲ. ಅವಳು ಮಲ್ಕೊಂಡ್ರೆ ಬೇರೆ ಬೇರೆ ಕೆಲಸನ ಮಾಡ್ಕೊಳ್ಬೋದು. ಮತ್ತು ಆನ್ಲೈನ್ ಕ್ಲಾಸಸ್ಗೂ ಸಹಿತ ನಾನು ಇವತ್ತು ಮುಗ್ದಿದ್ದಾಯಿತು. ಹೋಮ್ವರ್ಕ್ ಬರೀಬೇಕು, ಹೋಮ್ವರ್ಕ್ ಸ್ವಲ್ಪ ಇದೆ, ಹೋಮ್ವರ್ಕ್ ಕೊಟ್ಟಿದ್ದಾರೆ, ಡೈಲಿ ಹೋಮ್ವರ್ಕ್ ಕೊಡ್ತಾರೆ.
ಏನು ಚಿಂತೆ ತಗೋಬೇಡಿ ಫ್ರೆಂಡ್ಸ್. ದಯವಿಟ್ಟು ನೀವೇನಾದರೂ ಆನ್ಲೈನ್ ಕ್ಲಾಸಸ್ಗೆ ಜಾಯಿನ್ ಆಗಬೇಕು ಅಂತಂದರೆ ಸುಮ್ಮ ಸುಮ್ಮನೆ ಕಾಲ್ ಮಾಡೋದಕ್ಕೆ ಹೋಗಬೇಡಿ, ಅವರು ಕಾಲ್ ರಿಸೀವ್ ಮಾಡೋದಕ್ಕಾಗೋದಿಲ್ಲ. ಸಾಕಷ್ಟು ಜನಕ್ಕೆ ಕ್ಲಾಸಸ್ಸನ್ನು ತಗೊಳ್ಳೋದ್ರಿಂದ ಅವರು ಸ್ವಲ್ಪ ಬ್ಯುಸಿಯಾಗಿರ್ತಾರೆ, ಆಯಿತಾ. ಆನ್ಲೈನ್ ಕ್ಲಾಸಿಗೆ ಏನಾದ್ರು ಜಾಯಿನ್ ಆಗಬೇಕು ಅಂತಂದರೆ ನಾನು ವಾಟ್ಸಪ್ ಲಿಂಕನ್ನು ಕೊಟ್ಟಿರ್ತೀನಿ, ಅಲ್ಲಿ ಕ್ಲಿಕ್ ಮಾಡಿ ನೀವು ಜಾಯಿನ್ ಆಗ್ಬೋದು. ಸ್ವಲ್ಪ ಲೇಟ್ ಆಗುತ್ತೆ ಅವರು ರಿಪ್ಲೈ ಮಾಡೋದಕ್ಕೆ. ಯಾಕೆ ಲೇಟ್ ಆಗುತ್ತೆ ಅಂತಂದರೆ ಒಂದೇ ಗ್ರೂಪ್ ಇರೋದಿಲ್ಲ ಫ್ರೆಂಡ್ಸ್, ಸಾಕಷ್ಟು ಗ್ರೂಪ್ ಇದ್ದಾವೆ. ಅವರು ತುಂಬ ಚೆನ್ನಾಗಿ ವರ್ಕ್ ಮಾಡ್ತಿರೋದ್ರಿಂದ ಸ್ವಲ್ಪ ಸಾಕಷ್ಟು ಜನಕ್ಕೆ ತುಂಬ ಚೆನ್ನಾಗಿ ಪ್ರೀತಿಯಿಂದ ಹೇಳ್ಕೊಡ್ತಿರೋದ್ರಿಂದ ಜಾಸ್ತಿ ಜನ ಜಾಯಿನ್ ಆಗಿದ್ದೀರಲ್ವ, ಅದಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಇವತ್ತು ಹೇಳಿದ್ದೀನಿ ಅಲ್ವಾ ಫ್ರೆಂಡ್ಸ್, ಇವಾಗಲೂ ಹೋಗಿ ಯಾರಿಗೆಲ್ಲ ಆಸಕ್ತಿ ಇದೆ ಬೇಗ ಬೇಗ ಹೋಗಿ ಜಾಯಿನ್ ಆಗಿ. ಖಂಡಿತವಾಗಿಯೂ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನಾನೇ ಜಾಯಿನ್ ಆಗಿದ್ದೀನಿ ಅಲ್ವಾ, ನನಗೆ ಇವಾಗಲೂ ಸಹಿತ ಹೋಮ್ವರ್ಕ್ ಇದೆ. ತುಂಬ ಟ್ರಸ್ಟ್ ಮಾಡಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ನಿಮಗೆ ಫಸ್ಟ್ ಕ್ಲಾಸಿಗೆ ಗೊತ್ತಾಗ್ಬಿಡುತ್ತೆ ಏನೆಲ್ಲ ಹೇಳ್ಕೊಡ್ತಾರೆ, ಎಷ್ಟು ನೀಟಾಗಿ ಹೇಳ್ಕೊಡ್ತಾರೆ, ತುಂಬ ಕಂಫರ್ಟಬಲಾಗಿ ಅನಿಸುತ್ತೆ. ನಿಮ್ಗೆ ಯಾವುದೇ ರೀತಿಯಾಗಿ ಭಯ ಬೇಡ. ನಾನು ಸಹಿತ ವಾಟ್ಸಪ್ ಗ್ರೂಪಲ್ಲಿ ಜಾಯಿನ್ ಆಗಿದ್ದೀನಿ. ಏನೇ ಬೇಕು ಅಂತಂದರೆ ನೀವು ಕೇಳ್ಬೋದು, ಅವ್ರ ಹತ್ರ ಜಾಯಿನ್ ಆಗೋ ಫೀಸ್ ಎಷ್ಟು, ಏನು ಎತ್ತ ಅಂತ. ಮತ್ತು ತುಂಬ ಕಡಿಮೆ ಅಮೌಂಟಿಂದಲೂ ಸಹಿತ ಜಾಯಿನ್ ಆಗ್ಬೋದು. Five hundred, seven hundred, eight hundred ರುಪೀಸಿಂದಲೂ ಸಹಿತ ಜಾಸ್ತಿ ಅಮೌಂಟ್ವರೆಗೂ ನೀವು ಜಾಯಿನ್ ಆಗ್ಬಾರ್ದು. ತುಂಬ ಚೆನ್ನಾಗಿ ಇಷ್ಟೇ ಕಟ್ಟಬೇಕು ಅಂತ ಏನಿಲ್ಲ, ಪಾಪ ಅಡ್ಜಸ್ಟ್ ಮಾಡ್ಕೊಳ್ತಾರೆ. ಸ್ವಲ್ಪ ಅಮೌಂಟ್ ಕಟ್ಟಿ ಆಮೇಲೆ ಹೋಗ್ತಾ ಹೋಗ್ತಾ ಮಂತ್ಲಿ ಮಂತ್ಲಿ ನೀವು ಕಟ್ಕೊಂಡು ಫುಲ್ ಕಂಪ್ಲೀಟ್ ಮಾಡ್ಕೊಂಡು ನೀವು ಸಹಿತ ಆನ್ಲೈನ್ ಕ್ಲಾಸಸ್ಸನ್ನು ಕಂಪ್ಲೀಟ್ ಮಾಡ್ಕೋಬೋದು. ಮತ್ತು ಆನ್ಲೈನ್ ಕ್ಲಾಸಸ್ಸಲ್ಲಿ ಚಂದನಾ ಮೇಡಮ್ ಹತ್ರ ಏನು ಇಷ್ಟ ಆಯಿತು ಅಂತ ಹೇಳೋದಾದರೆ, ಅವರು ಜಾಯಿನ್ ಆದವ್ರಿಗೂ ಸಹಿತ ಕೆಲಸನ ಕೊಡ್ತಾರೆ ಫ್ರೆಂಡ್ಸ್. ಅದೊಂದು ನನಗೆ ತುಂಬ ಇಷ್ಟ ಆಯಿತು. ಯಾರೆಲ್ಲ ಆನ್ಲೈನ್ ಕ್ಲಾಸಸ್ಗೆ ಜಾಯಿನ್ ಆಗಿ ತುಂಬ ಚೆನ್ನಾಗಿ ಕಲ್ತಿರ್ತೀರ, ತುಂಬ ಆಸಕ್ತಿಯಿಂದ ಕಲ್ತಿರ್ತೀರ, ಅವ್ರಿಗೆ ಕೆಲಸನೂ ಸಹಿತ ಮನೇಲೇ ಕುತ್ಕೊಂಡೆ ಆರಾಮ್ಸೆಗೆ ಕೆಲಸನೂ ಸಹಿತ ಕೊಡ್ತಾರೆ. ಇದು ತುಂಬ ಹೆಲ್ಪ್ ಆಗಲಿ ಅಂತ ಅವರು ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಸಹಿತ ಯಾವುದೇ ಉದ್ದೇಶ ಇಟ್ಕೊಂಡು ಮಾಡ್ತಾ ಇಲ್ಲ, ಆಯಿತಾ. ತುಂಬ ಇಷ್ಟಪಟ್ಟು ಅವರು ಕೆಲಸನ ಮಾಡ್ತಾ ಇದ್ದಾರೆ. ನೀವು ಬೇಗ ಬೇಗ ಹೋಗಿ ಆಸಕ್ತಿಯಿಂದ ಜಾಯಿನ್ ಆಗಿ ಅಂತ ಕೇಳ್ಕೊತೀನಿ. ಓಕೆನಾ ಫ್ರೆಂಡ್ಸ್, ಜಾಸ್ತಿ ಹೆಚ್ಚಾಗಿ ಮಾತಾಡೋದಿಲ್ಲ, ನಿಮಗೂ ಬೋರ್ ಆಗಿಬಿಡುತ್ತೆ ಅಂತ. ಒಂದ್ಸರಿ ನೀವೇ ಆನ್ಲೈನ್ ಕ್ಲಾಸಸ್ಗೆ ಜಾಯಿನ್ ಆಗಿ ನೋಡಿ ಇಂಗ್ಲೀಷ್ ಅಕಾಡೆಮಿಗೆ, ನಿಮಗೆ ಅಂತ ಅನಿಸುತ್ತೆ ದುಡ್ಡು ಕೊಟ್ಟಿದ್ದಕ್ಕೂ ಸಹಿತ ಸಾರ್ಥಕ ಆಯಿತು, ಇಷ್ಟೊಂದು ಕಲ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ ಅಂತ ನಿಮಗೆ ನಿಮ್ಮ ಮೇಲೆ ನಂಬಿಕೆ ಬರುತ್ತೆ. ಅಷ್ಟು ಚೆನ್ನಾಗಿ ಕಲಿಸ್ಕೊಡ್ತಾರೆ, ನಾನು ಭರವಸೆ ಕೊಡ್ತೀನಿ ಫ್ರೆಂಡ್ಸ್, ಓಕೆನಾ. ಬನ್ನಿ ಇವಾಗ ನಮ್ಮ ಡೋರ ಆಟ ಆಡ್ತಾ ಇದ್ದಾಳೆ ಆರಾಮ್ಸೆಗೆ. ನೋಡಿ ಟಾಯ್ಸ್ ಎಲ್ಲ ತಂದಿದ್ವಿ ಅಲ್ವಾ ಡಿಮಾರ್ಟಿಂದ, ಅದೆಲ್ಲ ನೋಡ್ಕೊಂಡು ಆಟ ಆಡ್ತಾ ಇದ್ದಾಳೆ ಅವಳು. ನೋಡಿ ಎಷ್ಟು <laughs> ಸಖತ್ತು ತರಲೆ ಆಗಿಬಿಟ್ಟಿದ್ದಾಳೆ ಫ್ರೆಂಡ್ಸ್. ಇವಾಗಂತೂ ಸ್ವಲ್ಪ ದೊಡ್ಡವಳಾಗ್ತಾ ಇದ್ದಾಳೆ ಅಲ್ವಾ. ಆಲ್ಮೋಸ್ಟ್ ನನ್ನ ಮಗಳು ಅಂತ ಇಲ್ಲ, ಎಲ್ಲ ಮಕ್ಕಳು ಹಾಗೆ ತುಂಬ ಚೆನ್ನಾಗಿ ಆಟ ಆಡ್ತಾ ಇರ್ತಾಳೆ. ಹಾಂ, ಚೆನ್ನಾಗಿ ಆಟ ಆಡೋದಕ್ಕೆ ಬಿಡಬೇಕು, ತುಂಬ ಆ್ಯಕ್ಟಿವ್ ಆಗಿರಬೇಕು ಮಕ್ಕಳು. ಆ್ಯಕ್ಟಿವ್ ಆಗಿದ್ದಲ್ಲಿ ಇದ್ದಾಗಲೇ ಅವ್ರಿಗೆ ಸ್ವಲ್ಪ ಚೆನ್ನಾಗಿ ಹೆಲ್ದಿಯಾಗಿರ್ತಾರೆ, ಯಾವುದೂ ತೊಂದರೆ ಬರೋದಿಲ್ಲ. ಒಂದು ಹತ್ರನೇ ಸುಮ್ಮನೆ ಸಪ್ಪೆ ಮೊರೆ ಹಾಕ್ಕೊಂಡು ಮಲ್ಕೊಂಡ್ರೆ ಆಗೋದಿಲ್ಲ. ಚೆನ್ನಾಗಿ ನೀವೇ ಆ್ಯಕ್ಟಿವಾಗಿ ಮಾಡಬೇಕಾಗುತ್ತೆ ಮಕ್ಕಳನ್ನ. ಅವಾಗವಾಗ ಸುಮ್ಮನೆ ಮಕ್ಕಳು ಮನಗಿತ್ತಲೇ ಮಲಗಿಸಿ ಅವರೊಬ್ಬರನ್ನೇ ಬಿಟ್ಬಿಟ್ಟು ನೀವು ಮೊಬೈಲ್ ನೋಡ್ಕೊಂಡು ಕೂತ್ಕೊಳ್ಳೋದು, ಅದೆಲ್ಲ ಸಾಕಷ್ಟು ಜನ ನೋ ನೋಡ್ತೀನಿ, ನನ್ನ ಕಣ್ಣಾರೆ ನೋಡಿದ್ದೀನಿ. ನಾನು ಸಹಿತ ಮುಂಚೆ ಹಾಗೆ ಮಾಡ್ತಾಯಿದ್ದೆ, ಇವಾಗ ಹಾಗಲ್ಲ. ತುಂಬ ನಮ್ಮ ಮಕ್ಕಳು ನಮಗೆ ಆ್ಯಕ್ಟಿವ್ ಆಗಿ ಇರಬೇಕು ಅಲ್ವಾ, ಅದಕ್ಕೆ ಸ್ವಲ್ಪ ಅವರು ಆಟ ಆಡ್ತಿರ್ಬೇಕಾದ್ರೆ ನಾವು ಮಾತಾಡ್ತಾ ಹೋದರೆ ಅವರು ನಮ್ಮ ಜೊತೆನೇ ಅವರು ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನಮ್ಮ ಜೊತೆನೇ ಆ್ಯಕ್ಟಿವಿಟೀಸ್ ಎಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದೆಲ್ಲ ಮಾಡಬೇಕಾಗುತ್ತೆ.
ನಾವು ಸ್ವಲ್ಪ ಕೇರ್ ಮಾಡಬೇಕಾಗುತ್ತೆ ಮಕ್ಕಳನ್ನ, ಆಯಿತಾ? ಬನ್ನಿ, ನಮ್ಮ ಡೋರಾ ಜಾಸ್ತಿ ತರಲೆ ಮಾಡೋದಿಲ್ಲ ಫ್ರೆಂಡ್ಸ್. ಅದೊಂದೇ ನನಗೆ ಯಶು ಯಪ್ಪ ದೇವರು ಎಷ್ಟು ತರಲೆ ಮಾಡೋಳು ಗೊತ್ತಾ ಫ್ರೆಂಡ್ಸ್. ಅವಳಂತೂ ಎತ್ಕೊಳ್ಳಿಲ್ಲ ಅಂತ ಜೋರಗಳಳು, ಮತ್ತು ಊಟ ಮಾಡಿಸ್ಬೇಕು ಅಂದರೆ ಜೋರಗಳಳು. ಅಯ್ಯೋ ಅವಳದಂತೂ ಬಿಡಿ, ಹೇಳೋದೇ ಬೇಡ, ಇವಾಗಲೂ ಹಂಗೆ ಮಾಡ್ತಾಳೆ. ಮುದ್ದು ಮರಿ, ಅದೊಂದು ಮುದ್ದು ಗೊಂಬೆ ಮರಿ, ಇದೊಂದು ಮುದ್ದು ಗೊಂಬೆ ಮರಿ. ಇವಾಗ ಸ್ವಲ್ಪ ನಾನು ದೊಡ್ಡ ಪತ್ರೆನ ಡ್ರಿಂಕ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇದರಿಂದ ತುಂಬಾ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ಆ ನೆಕ್ಸ್ಟ್ ವೀಡಿಯೋದಲ್ಲಿ ಫುಲ್ ಕಂಪ್ಲೀಟಾಗಿ ಇದರಲ್ಲಿ ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ ಹೇಳ್ತಾ ಹೋಗ್ತೀನಿ. ನನಗೆ ತುಂಬ ಇಷ್ಟ ಆದಿದ್ದು ಇದೊಂದು ಡ್ರಿಂಕ್ ಅಂತ ಹೇಳ್ಬೋದು. ಮೇಯ್ನ್ ಬಂದು ಇದು ಹೆಣ್ಮಕ್ಳು ಡ್ರಿಂಕನ್ನು ಕುಡಿಬೇಕು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಹೆಣ್ಮಕ್ಳು ಮೇಯ್ನ್ ಕುಡಿಬೇಕು. ಮುನ್ ಯಾವ ರೀತಿಯಾಗಿ ಏನೇನು ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಮತ್ತು ಇದು ತುಂಬ ಸ್ಕಿನ್ನಿಗೆ, ಹೇರಿಗೆ ಒಳ್ಳೆಯದು ಆಯಿತಾ. ಕಣ್ಣಿಗೂ ಸಹಿತ ತುಂಬ ಅಂದರೆ ತುಂಬ ಒಳ್ಳೆಯದು ಇದೊಂದು. ಮತ್ತು ಇದು ಶುಗರು ಜಾಸ್ತಿ ಕಂಟ್ರೋಲ್ ಮಾಡುತ್ತೆ, ಅದೆಲ್ಲ ತುಂಬ ಒಳ್ಳೆಯದು. ಮುಂದೆ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಇವಾಗ ಒಂದು ಮೂರು ಎಲೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ, ಉಪ್ಪು ಗಿಪ್ಪು ಏನೂ ಹಾಕ್ಕೊಳ್ಳೋದಿಲ್ಲ. ಚೆನ್ನಾಗಿ ಕುದಿಸ್ಬಿಟ್ಟು ಖಾಲಿ ಹೊಟ್ಟೆಲಿ ಡ್ರಿಂಕನ್ನು ಕುಡ್ದು ಮಲ್ಕೋತೀನಿ. ನೀವು ಬೇಕಾದ್ರೆ ಬೆಳಗ್ಗೆನೂ ಸಹಿತ ಕುಡಿಬೋದು. ಚೆನ್ನಾಗಿ ಕುದಿಸ್ಬೇಕು. ಆದರೆ ಎಲೆ ಎಲೆಯಲ್ಲಿ ಏನು ಅಂಶ ಇರುತ್ತೆ ನೋಡಿ, ಆ ಅಂಶ ಎಲ್ಲ ಚೆನ್ನಾಗಿ ನೀರಿನೊಳಗಡೆ ಇಳ್ಕೋಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ಒಂದು ಎರಡರಿಂದ ಎರಡರಿಂದ ಮೂರು ನಿಮಿಷ ಅಟ್ಲೀಸ್ಟ್ ಅಷ್ಟಾದರೆ ಸಾಕಾಗುತ್ತೆ. ಜಾಸ್ತಿ ಹೊತ್ತು ಕುದಿಯೋ ಅವಶ್ಯಕತೆ ಇಲ್ಲ. ದೊಡ್ಡ ಪಾತ್ರೆಯಲ್ಲಿ ಇಲ್ಲಿ ಬೆಂಗಳೂರಲ್ಲಿ ಸಿಗೋದೇ ಕಷ್ಟ ಫ್ರೆಂಡ್ಸ್. ಆ ಡೈಲಿ ನನ್ನ ತಮ್ಮನ ತಲೆ ತಿಂತಾ ಇರ್ತೀನಿ, ಪ್ಲೀಸ್ ಹೋಗೋ ತೊಗೊಂಬ ಹೋಗೋ ತೊಗೊಂಬ ವಿಡಿಯೋ ಮಾಡೋದಕ್ಕೆ ಬೇಕು ಅಂತ. ವಿಡಿಯೋ ಮಾಡೋದಕ್ಕೆ ಬೇಕು ಅಂತ ಹೇಳಿದರೆ ಪಾಪ ಅವನು ಚೆನ್ನಾಗಿ ನೋಡ್ಕೊಂಡು ನೋಡ್ಕೊಂಡು ನಮ್ಮ ಅಕ್ಕಂಗೆ ಚೆನ್ನಾಗಿರ್ಬೇಕು ಅಲ್ವಾ ಅಂತ ಹೇಳಿ ತರ್ತಾನೆ ಪಾಪ ನನ್ನ ತಮ್ಮ. ತಮ್ಮ ಅಂತಂದರೆ ಸ್ವಂತ ತಮ್ಮ ಅಲ್ಲ ಫ್ರೆಂಡ್ಸ್, ಆ ತಮ್ಮ ಥರನೇ ಸ್ವಂತ ತಮ್ಮನೇ. ಮುಂದೆ ಹೇಳ್ತಾ ಹೋಗ್ತೀನಿ ಯಾರು ಏನು ಎತ್ತ ಅಂತ. ಬನ್ನಿ, ಇವಾಗ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಇದು ಕುದ್ದಿದ ನಂತರ ಕಾ ಊಟ ಎಲ್ಲ ಆಯಿತು. ಊಟ ಆಗಿ ಒಂದು ಎರಡು ಅವರ್ ಆಗಿದೆ ಆಲ್ಮೋಸ್ಟ್. ಇವಾಗ ಒಂದು ಟೆನ್ ತರ್ಟಿ ಆಗ್ತಾ ಬರ್ತಾ ಇದೆ. ಒಂದು ನಮ್ಮ ಡೋರೆಗೆ ಊಟ ಮಾಡಿಸಿ ನಾನು ಆ ಒಂದು ಹಾಫ್ ಆನ್ ಅವರ್ ಆಗಿ ಆಮೇಲೆ ಊಟ ತಿಂತೀನಿ. ಯಶಿಗೂ ಊಟ ಮಾಡಿಸಿ, ರಂಗ ಇದ್ದರೆ ರಂಗ ಯಶಿಗೆ ಊಟ ಮಾಡಿಸ್ತಾನೆ, ಇಲ್ಲ ಅಂತ ಅಂದರೆ ನಾನು ಇಬ್ಬರು ಮಕ್ಳಿಗೂ ಸಹಿತ ಊಟ ಮಾಡಿಸ್ಬೇಕಾಗುತ್ತೆ. ಕುತ್ಕೊಂಡು ತಿಂತಾಳೆ, ಹಂಗೇನಿಲ್ಲ ಫ್ರೆಂಡ್ಸ್. ಅವಳಿಗೆ ಸ್ವಲ್ಪ ಇವಾಗ ಸ್ವಲ್ಪ ಹುಷಾರಿಲ್ಲ, ಇವಾಗ ಕೋಲ್ಡ್ ಸೀಸನ್ ಅಲ್ವಾ, ಕೆಮ್ಮು ಕಫ ಸ ಜಾಸ್ತಿ ಏನಾಗಿಲ್ಲ, ಸ್ವಲ್ಪ ಆಗಿದೆ. ಸ್ವಲ್ಪ ಜ್ವರ ಬರೋದು ಆ ಥರ ಎಲ್ಲ ಆಗ್ತಾಯಿದೆ. ಅದಕ್ಕೆ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಅವಳ ಕಡೆ ಗಮನ ಕೊಡ್ತಾಯಿದ್ದೀನಿ. ಆಮೇಲೆ ಲಾಸ್ಟಿಗೆ ನಾನು ಊಟ ಮಾಡಿ ಈ ಒಂದು ಡ್ರಿಂಕನ್ನು ಕುಡಿತೀನಿ. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ ಅಲ್ವಾ, ಕಲರನ್ನು ಚೇಂಜ್ ಆಗೋವರೆಗೂ ಇದು ಮಾಡಬೇಕಾಗುತ್ತೆ. ಮತ್ತು ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನಾನು ಡೇಟ್ ಆಗಿಲ್ಲ, ಇದು ಪಿರಿಯಡ್ ಆಗಿಲ್ಲ ಆಯಿತಾ. ಎಂಟು ತಿಂಗಳಾಯಿತು, ಇನ್ನೂ ಪಿರಿಯಡ್ ಆಗಿಲ್ಲ. ನಾನು ಯಶಿಗೆ ಬಂದು ಸಿಕ್ಸ್ ಸಿಕ್ಸ್ ಆ್ಯಂಡ್ ಹಾಫ್ ಮಂತಿಗೆ ಆಗಿದ್ದೆ. ಏನು ಭಯಪಡೋ ಅವಶ್ಯಕತೆ ಇಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ. ಒಂದು ವರ್ಷದವರೆಗೂ ಏನು ಭಯಪಡೋ ಅವಶ್ಯಕತೆ ಇಲ್ಲ. ಆದರೆ ನನಗೆ ಭಯ ಫ್ರೆಂಡ್ಸ್, ಎಲ್ಲೋ ಒಂದು ಕಡೆ ಭಯ, ಇನ್ನೂ ಡೇಟ್ಸ್ ಇನ್ನೂ ಪಿರಿಯಡ್ ಆಗಿಲ್ವಲ್ಲ ಏನು ಎತ್ತ ಅಂತ ಭಯ ಆಗ್ತಾ ಇರುತ್ತೆ. ಏನು ವರಿ ಮಾಡ್ಕೊಳ್ಳೋದು ಬೇಡ ಅಂತ ಡಾಕ್ಟರ್ ಹೇಳಿದ್ದಾರೆ. ಅದೆಲ್ಲ ನಾರ್ಮಲ್ಲು ನಾರ್ಮಲ್ ಇದೆ. ನನಗೇನು ಅಂಥದ್ದೇನು ಹೊಟ್ಟೆ ನೋವು, ಸೈಡಲ್ಲಿ ನೋವಾಗೋದು ಅದು ಯಾವುದೂ ನೋವಿಲ್ಲ, ಪೇಯ್ನ್ ಇಲ್ಲ. ಆರಾಮ್ಸಾಗಿ ಹೆಲ್ದಿಯಾಗಿ ಚೆನ್ನಾಗಿ ಆ್ಯಕ್ಟಿವಿಟಿಯಾಗಿದ್ದೀನಿ.
ಏನೋ ಒಂಥರ ಮನಸ್ಸಲ್ಲಿ ಭಯ ಇರುತ್ತೆ ಅಲ್ವಾ. ಯಶುಗೆ ಮುಂಚೆಲ್ಲಾಗಿದೆ, ಇದು ಎಂಟು ಮಂತು ಸ್ಟಾ ಸೆವೆನ್ ಮಂತ್ ಕಂಪ್ಲೀಟಾಗಿ ಏಯ್ಟ್ ಮಂತ್ ಆಗಿದೆ, ಇನ್ನೂ ಪೀರಿಯಡ್ಸ್ ಆಗಿಲ್ವಲ್ಲ ಅಂತ ಎಲ್ಲ ಒಂದು ಕಡೆ ಭಯ ಆಗುತ್ತೆ. It's okay, ಪರವಾಗಿಲ್ಲ, ಅದು ನಾರ್ಮಲ್ ಅಂತ ಹೇಳಿದ್ದಾರೆ, ನಾನು ಭಯ ಪಡೋ ಅವಶ್ಯಕತೆ ಇಲ್ಲ. ಇವಾಗ ಆಲ್ರೆಡಿ ಬೆಳಗ್ಗೆ ಆಗಿದೆ ಫ್ರೆಂಡ್ಸ್. ಆ ಬೆಳಗ್ಗೆ ನಾನು ವ್ಲಾಗನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ರಾತ್ರಿ ಮಾಡೋದಕ್ಕಾಗಿಲ್ಲ, ನಮ್ಮ ಡೋರ ಮಲಗಿಸಿ ಆರಾಮ್ಸಾಗಿ ನಾನು ಮಲ್ಕೊಂಬಿಟ್ಟು ಯಾವಾಗ ಮಲ್ಕೊಂಡೆ ಅಂತ ಗೊತ್ತಿಲ್ಲ. ಬೆಳಗ್ಗೆ ಆಗಿದೆ ಅಲ್ವಾ ಡೋರಾ? ನೋಡಿ ಹೆಂಗೆ ಆಟ ಆಡ್ತಿದ್ದಾಳೆ ಅಂತ. ಅಮ್ಮನ ತೊಡೆ ಮೇಲೆ ಇರಬೇಕು ಒಟ್ಟಿನಲ್ಲಿ ಅವಳು. ಕೆಳಗೆ ಮಲಗಿಸೋದು ಅಂದರೆ ಆಗೋದಿಲ್ಲ ಫ್ರೆಂಡ್ಸ್, ಯಾವಾಗಲಾದ್ರು ಒಂದು ಟೈಮ್ ಆಟ ಆಡ್ತಾಳೆ, ಏನು ತೊಂದರೆ ಇಲ್ಲ. ಆದರೆ ಅಮ್ಮನ ತೊಡೆ ಮೇಲೆ ಬೆಳಗ್ಗೆ ಎದ್ದ ಅಂದರೆ ಮಲ್ಕೋಬೇಕು. ಹಿಂಗೆ ಅಮ್ಮ ಮುಂದೆ ಮಲ್ಕೊಂಡು ಸ್ಮೈಲ್ ಮಾಡ್ಕೊಂಡು ಅಮ್ಮನ ಜೊತೆ ಚೆನ್ನಾಗಿದ್ದರೆ ಚೆನ್ನಾಗಿರ್ತಾಳೆ, ಇಲ್ಲ ಅಂತಂದರೆ ಹ್ಞೂ ಅಂತ ಹೇಳ್ತಾ ಇರುತ್ತೆ ನಮ್ಮ ಡೋರಾ, ಹಾಂ ಹ್ಞೂ ಅಂತ ಅಲ್ವನಮ್ಮ? ಹಾಂ ಅಲ್ವನಮ್ಮ? ಈಗ ಸ್ವಲ್ಪ ಹೊತ್ತು ಅವಳನ್ನ ಆಟ ಆಡಿಸಿ ಬೇಗ ಕೆಲಸ ಮಾಡ್ಕೋಬೋದು. ಇಲ್ಲ ಅಂತಂದರೆ ಎದ್ದಿದ ತಕ್ಷಣ ನಾನು ಎತ್ಕೊಳ್ಳಿಲ್ಲ ಅಂತಂದರೆ ಅವಳು ಪಾಪ ಸಂದು ಒಂಥರ ಅವಳು ಒಂಥರ ಫೀಲಿಂಗ್ ಮಾಡ್ಕೊಂಬಿಡ್ತಾಳೆ ನಮ್ಮ ಡೋರ, ಆ ಥರ ಅಲ್ವಾ? ಹಾಂ ನೋಡಿ ನನ್ನ ಬಗ್ಗೆ ಏನೋ ಹೇಳ್ತೈತೆ ನಮ್ಮಮ್ಮ ಅಂತ ನಾಚಿಕೆ ಎಲ್ಲ ಗೊತ್ತು ಫ್ರೆಂಡ್ಸ್, ಇಂಥದ್ದು ಗೊತ್ತಿಲ್ಲ ಅಂತ ಅನ್ನೋಂಗಿಲ್ಲ. ನಾವೇನಾದ್ರು ಜೋರಾಗಿ ಕೂಗಿದ್ರೆ ಅವಳೇ ಹ್ಞೂ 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 ಯಾಕೆ ಯಾಕೆ ಅಂತ ಇದು ಮಾಡೋದು. ಏನಮ್ಮ ನೋಡಿ ತಲೆ ಏನಾಯ್ತಮ್ಮ, ತಲೆ ಕಡಿತೈತಾ? ಆಯಿಲ್ ಹಚ್ಬೇಕು ಫ್ರೆಂಡ್ಸ್. ಅಮ್ಮ ಇಲ್ಲ ಅಂತ ನಾನು ಒಂದು ನಾಲ್ಕು ದಿನ ಆಯಿಲ್ ಹಚ್ಚಿರಲಿಲ್ಲ, ಆಯಿಲ್ ಹಚ್ಬೇಕು. ನನಗೆ ಎಣ್ಣೆ ಹಚ್ಚಿದ ಮೇಲೆ ತಲೆ ಸ್ನಾನ ಮಾಡ್ಸೋದಕ್ಕೆ ಬರೋದಿಲ್ಲ, ಎಣ್ಣೆ ಜಾಸ್ತಿ ಅಪ್ಲೈ ಮಾಡಿರ್ತೀವಲ್ವ, ಎಲ್ಲಿ ಕೆಳಗಡೆ ಅವಳು ಬೇರೆ ತಲೆಗೆ ತಲೆ ಮುಟ್ಟಿಸ್ಕೊಳ್ಳೋದಿಲ್ಲ ಜಾಸ್ತಿ, ಇಬ್ಬರು ಇಟ್ಕೊಳ್ಳೇಬೇಕು ಅವಳನ್ನ. ಅದಕ್ಕೆ ಭಯ ಆಗಿ ನಾನು ಆಯಿಲೇನು ಹಚ್ಚಿಲ್ಲ, ಸ್ನಾನ ಬರೀ ಸ್ನಾನ ಮಾಡಿಸ್ತಾ ಇದ್ದೆ ತಲೆಗೆ. ಇವಾಗ ಚೆನ್ನಾಗಿ ಆಯಿಲ್ ಅಪ್ಲೈ ಮಾಡಿ ಇದು ಮಾಡಬೇಕು. ವಾರಕ್ಕೆ ಎಷ್ಟು ಸರಿ ಆಯಿಲ್ ಅಪ್ಲೈ ಮಾಡ್ತೀರಾ ಏನು ಅಂತ ಕೇಳ್ತಾ ಇದ್ರಿ. ವಾರಕ್ಕೆ ನಾನು ಬಂದು, ಯಾಕೋ ಲೈಟಿಂಗ್ ಸರಿಯಾಗಿ ಬರ್ತಾಯಿಲ್ಲ, ವಾರಕ್ಕೆ ನಾನು ಬಂದು ಒಂದು ಮೂರು ಸತಿ ಆಯಿಲ್ ಅಪ್ಲೈ ಮಾಡ್ತೀನಿ ಫುಲ್ ಬಾಡಿಗೆ ಆಗಲಿ. ಹ್ಞೂ ಏನು ಹೇಳ್ತಿದ್ದೀನಿ ತಡಿ, ನಾನು ನೀನು ಮಾತಾಡ್ತೀಯಾ? ಹಾಂ ಮಾತಾಡು. ಅಪ್ಪನ ಅಪ್ಪನ ಅಪ್ಪ ಇಲ್ಲ ಚಿನ್ನಿ, ಅಪ್ಪ ಅಪ್ಪ ಇಲ್ಲ. ಡೋರ ಇಲ್ಲಿ ನೋಡು. ಆಡ ಚಿನ್ನಿ, ಹಾಡು ಹೇಳಮ್ಮ. ಸರಿ ಹಾಡು ಹೇಳಮ್ಮ, ಹಾಡು ಹೇಳೋರ್ಗೆ ಹಾಡು ಹೇಳು. ಏ ನಾಚಿಕೆ ಬೇಡ, ಹಾಡು ಹೇಳು. ಅವ್ರು ಕೇಳ್ತಾ ಇದ್ದಾರೆ, ಹಾಡು ಹೇಳಮ್ಮ, ಹಾಡು ಹೇಳು ಡೋರ, ಹಾಡು ಹೇಳಮ್ಮ. ಹಾಂ ಹಾಡು ಹೇಳಲ್ವಾ? ಹ್ಞೂ ಈಗ ಹಾಂ ಹಾಡು ಹೇಳು, ಹಾಡು ಹೇಳಮ್ಮ, ಹಾಡು ಹೇಳು. ನಾಚಿಕೆ ಬಿಡ್ತು. ಏ ಸಾಕಮ್ಮ ಬಿಡಮ್ಮ ಅತ್ಲಾಗೆ ಅಂತ. ಆಯಿಲ್ ಬಗ್ಗೆ ಕೇಳ್ತಾ ಇದ್ರಿ ಅಲ್ವಾ ಫ್ರೆಂಡ್ಸ್? ಹೌದು, ನಾನು ವಾರದಲ್ಲಿ ಮೂರು ಸರಿ ಅಪ್ಲೈ ಮಾಡ್ತೀನಿ. ಇಲ್ಲ ಅಂತಂದರೆ ವಾರದಲ್ಲಿ ಎರಡು ಸರಿ ಅಪ್ಲೈ ಮಾಡ್ತೀನಿ. ಬಾಡಿ ಫುಲ್ ಆದರೆ ಒನ್ ಡೇ ಬಿಟ್ಟು ಒನ್ ಡೇ ಅಪ್ಲೈ ಮಾಡ್ತೀನಿ. ಚೆನ್ನಾಗಿ ಅಪ್ಲೈ ಮಾಡಿ. ಬೇಸಿಗೆಗಾಲದಲ್ಲಿ ಇನ್ನೂ ಚೆನ್ನಾಗಿ ಅಪ್ಲೈ ಮಾಡಿ. ಇವಾಗ ಕೋಲ್ಡ್ ಸೀಸನ್ ಅಲ್ವಾ, ಸ್ವಲ್ಪ ಏನು ತೊಂದರೆ ಇಲ್ಲ. ವಾರಕ್ಕೆ ಎರಡು ಸರಿ ತಲೆಗೆ ಎಣ್ಣೆ ಹಚ್ಚಿದ್ರೆ ಸಾಕಾಗುತ್ತೆ. ನಾನು ಹಂಗೆ ಮಾಡೋದು ನಮ್ಮದೊಳಗೆ ಎಣ್ಣೆ ಹಚ್ಬಿಟ್ಟು ಒಂದು ಎರಡು ಅವರ್ ಬಿಟ್ಬಿಟ್ಟು ಸ್ನಾನ ಮಾಡ್ತೀನಿ. ಅದು ಈಗ ಕೇಳ್ತಾ ಇದ್ದೆ, ಎಷ್ಟು ಅವರ್ಗೆ ಒಂದು ಸರಿ ಸ್ನಾನ ಮಾಡ್ತೀರಾ ಏನು ಎಣ್ಣೆ ಹಚ್ಚಿದ ಮೇಲೆ ಅಂತ. ಎರಡು ಅವರ್ ಅಷ್ಟು ಬಿಡೋದು, ಜಾಸ್ತಿ ಬಿಡೋದಿಲ್ಲ. ನಮ್ಮ ಡೋರನ್ನ ಇವಾಗ ಎಬ್ಬಿಸ್ಕೊಂಡು ವಾಕಿಂಗ್ ಮಾಡೋದಕ್ಕೆ ಕರ್ಕೊಂಡು ಹೋಗ್ಬೇಕಂತೆ. ಒಂದ್ಸರಿ ಹೋಗೋಣ ಹೋಗೋಣ. ಶಾಲು ಹೊದಿಸ್ಕೊಂಡು ಕುಂತಿದ್ದೀನಿ ಬೆಳಗ್ಗೆನೇ. ಇವ್ನು ನೋಡಿ ಬೋರ್ಡ್ ಹಾಕಿ ಬಂದುಬಿಟ್ಟಿದ್ದಾನೆ ಅಲ್ವೇನೋ, ಬಸವೇಶ್ವರ ದೇವಸ್ಥಾನಕ್ಕೆ ಬೋರ್ಡ್ ಹಾಕಿ ಬಂದುಬಿಟ್ಟಿದ್ದಾನೆ. ಏನು ಡೋರ, ಇವಾಗ ವಾಕ್ ಮಾಡಿಸ್ಬೇಕು ಅವಳನ್ನ ಅಷ್ಟೇ. ಅದಕ್ಕೆ ಹೇಳ್ತಾ ಇರೋದು ನಡಿಯಮ್ಮ ಹೊರಗಡೆ ಹೋಗೋಣ ಅಂತ. ತುಂಬ ಚಳಿ ಫ್ರೆಂಡ್ಸ್, ನನಗೆ ಆಗೋದಿಲ್ಲ. ಎಷ್ಟು ಚಳಿ ತಡ್ಕೊತಾಳೆ, ಗಾಳಿ ಬರ್ತಾ ಬಂದರೆ ತಡ್ಕೊಂಡ್ಬಿಡ್ತಾಳೆ ನಮ್ಮ ಡೋರ. ಹಂಗೇನಿಲ್ಲ, ಎಲ್ಲದಕ್ಕೂ ಅಡ್ಜಸ್ಟ್ಮೆಂಟ್ ಆಗಬೇಕು ಮಕ್ಕಳು. ಬರೀ ನಾವು ಬೆಚ್ಚಗಿಟ್ಕೊಂಡ್ರೆ ಆಗೋದಿಲ್ಲ, ಎಲ್ಲದಕ್ಕೂ ಅಡ್ಜಸ್ಟ್ಮೆಂಟ್ ಆಗಬೇಕು. ಇವಳಿಗೆ ಸ್ವೆಟ್ರ್ ಆಗೋದಿಲ್ಲ, ಮತ್ತು ಸ್ವೆಟ್ರ್ ಹಾಕಿ ಮಲಗಿಸ್ತೀವಿ ಅಂದರೆ ಫುಲ್ಲು ಬೆವರಿ ನೀರಾಗಿಬಿಡ್ತಾಳೆ. ಫುಲ್ಲು ತಲೆ ಸ್ನಾನ ಮಾಡ್ತೀವಿ ನೋಡಿ ಹೆಂಗಾಗ್ಬಿಡುತ್ತೆ. ಅದಕ್ಕೆ ಸ್ವೆಟ್ರೇನು ಹಾಕೋದಕ್ಕೆ ಹೋಗೋದಿಲ್ಲ. ಪಾಪಗೆ ಸ್ವೆಟ್ರ್ ಹಾಕಿ ಸ್ವೆಟ್ರ್ ಹಾಕಿ ಅಂತ ಕೇಳ್ತಿರ್ತೀರಲ್ವ, ಈ ಒಂದು ರೀಸನ್ಗೆ. ನಮ್ಮ ಮಕ್ಕಳು ಅಂದರೆ ನಮಗೆ ಇಷ್ಟ ಆಗೇ ಆಗಿರುತ್ತೆ ಅಲ್ವಾ, ನಾವು ಚೆನ್ನಾಗಿ ನೋಡ್ಕೊಳ್ತೀವಿ. ಆದರೆ ಅವಳಿಗೆ ಯಾವ ರೀತಿಯಾಗಿ ಕಂಫರ್ಟಬಲ್ ಇರ್ತಾಳೆ ಅದೇ ಒಂದು ನಾವು ಅದೇ ರೀತಿಯಾಗಿ ನಾವು ಮಾಡ್ತಾ ಹೋಗಬೇಕಾಗುತ್ತೆ. ಅವಳಿಗೆ ಆಗೋದಿಲ್ಲ, ಅದಕ್ಕೆ ನಾನು ಹಾಕೋದಿಲ್ಲ. ಮನೆಯಲ್ಲೇ ಒಳಗೆ ಇರ್ತಾಳೆ ಅಲ್ವಾ, ಔಟ್ಸೈಡ್ ಎಲ್ಲಾರು ಹೋಯ್ತು ಅಂತಂದರೆ ನಾವು ಸ್ವೆಟರು, ಟೋಪಿ, ಸಾಕ್ಸ್ ಎಲ್ಲ ಹಾಕ್ಕೊಂಡು ಕರ್ಕೊಂಡು ಹೋಗ್ತೀವಿ. ಇನ್ನು ಬೇಸಿಗೆಗಾಲದಲ್ಲಿ ಇನ್ನು ಯಾವ ಥರ ಬಟ್ಟೆ ಹಾಕಬೇಕೋ ಏನೋ ಗೊತ್ತಿಲ್ಲ, ಫುಲ್ಲು ಹಾಫ್ ಥರ ಹಾಕಬೇಕಾಗುತ್ತೆ. Half T shirt, half frock ಬರುತ್ತೆ ನೋಡಿ, ಆ ಥರದ್ದೆಲ್ಲ ಹಾಕಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಫುಲ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿರೋ ದಯವಿಟ್ಟು ಆದಷ್ಟು ಜನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ಆನ್ಲೈನ್ ಕ್ಲಾಸಸ್ಗೆ ನಾನು ಎಲ್ಲದೂ ಸಹಿತ ಫುಲ್ಲು ಡೀಟೇಲ್ಸ್ ಆಗಿ ಕೊಟ್ಟಿದ್ದೇನೆ. ಇಂಟ್ರೆಸ್ಟ್ ಇರೋರು ಪ್ಲೀಸ್ ಜಾಯ್ನ್ ಆಗಿ. ನಾನು ಸಹಿತ ಆ ಒಂದು ಗ್ರೂಪಲ್ಲಿ ಜಾಯ್ನ್ ಆಗಿದ್ದೀನಿ. ಅವರು ಬೇರೆ ಬೇರೆ ಗ್ರೂಪ್ ಇರುತ್ತೆ, ಗ್ರೂಪಲ್ಲಿ ಇಷ್ಟೇ ಜನ ಜಾಯ್ನ್ ಆಗಿದ್ದೀರಾ ಅಂತ ಕೇಳೋದಕ್ಕೆ ಹೋಗ್ಬಿಡಿ. ಬೇರೆ ಬೇರೆ ಗ್ರೂಪ್ ಇರುತ್ತೆ. ನಾನು ಹೇಳಿದ್ದೀನಲ್ವ, ನನ್ನದೇ ಸಪ್ರೇಟ್ ಮಾಡಿಬಿಡಿ, ನಂದು ಸಪ್ರೇಟ್ ಮಾಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳಿದ್ದೀನಿ. ಅದಕ್ಕೆ ನಂದು ಸಪ್ರೇಟ್ ಗ್ರೂಪ್ ಮಾಡಿದ್ದಾರೆ. ಬನ್ನಿ ಆನ್ಲೈನ್ ಕ್ಲಾಸಸ್ಸಿಗೆ ಜಾಯಿನ್ ಆಗಿ ನೀವು ಸಹಿತ ಕೆಲಸನ ಅವ್ರ ಜೊತೆ ಪಡ್ಕೊಳ್ಬೋದು ಅಷ್ಟೇ. ಜಾಸ್ತಿ ಹೆಚ್ಚಾಗಿ ಮಾತಾಡೋಕ್ಕೋದ್ರೆ ನಿಮಗೂ ಬೋರ್ ಆಗಿಬಿಡುತ್ತೆ ಅಲ್ವಾ. ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye bye, lots of love. Dora ಇಲ್ಲಿ ಬಾಯ್ ಮಾಡು, ಬಾಯ್. ಇಲ್ಲಿ ಡೋರ, ಇಲ್ಲಿ, ಏ ಇಲ್ಲಿ ಬಾಯ್. ಅವಳನ್ನ ಹೊರಗಡೆ ಕರ್ಕೊಂಡು ಹೋಗ್ಬೇಕು ಅಷ್ಟೇ. ಕೋಪ ಬಂತು. ಒಂದ್ಸರಿ ಹೋಗೋಣ ಹೋಗೋಣ ಹೋಗೋಣಮ್ಮ.